ನಮ್ಮ ಸ್ಕೂಲ್ಗಳ್ನಾಗ ಹಿಸ್ಟ್ರಿ, ಮ್ಯಾಥ್ಸ್, ಜಿಯೋಗ್ರಫಿ ಇವೆಲ್ಲ ಸಬ್ಜೆಕ್ಟ್ ಬಗ್ಗೆ ಡಿಟೇಲ್ದಾಗ ಕಲಿಸ್ತಾರ. ಬಟ್ ಜೀವನ ಮಾಡಕ್ಕೆ ಬೇಕಾಗಿದ್ದಾದ ಸಬ್ಜೆಕ್ಟ್ ಹಣ, ಅದ್ರ ಬಗ್ಗೆ ಏನು ನಮ್ಗೆ ಕಲ್ಸಂಗಿಲ್ಲ ನಮ್ಮ ಸ್ಕೂಲ್ಗಳ. ಅದ ಕಾರಣ ಭಾಳ ಜನ ಒಂದು ಫೈನಾನ್ಷಿಯಲ್ ಟ್ರ್ಯಾಪ್ನಾಗ ಸಿಕ್ಕೊಂಡಾರ. ಆ ಟ್ರ್ಯಾಪ್ ಏನಂತಂದ್ರೆ EMI ಕಟ್ಟೋದ, ಜಾಬಿಗೆ ಹೋಗೋದ, ಜಾಬಿಗೆ ಹೋಗೋದ, EMI ಕಟ್ಟೋದ. ಇದ ಒಂದು ಫೈನಾನ್ಷಿಯಲ್ ಟ್ರ್ಯಾಪ್ನಾಗ ಭಾಳ ನಮ್ಮ ದೇಶದ ಜನ ಸಿಕ್ಕೊಂಡಾರ. ಆ ಟ್ರ್ಯಾಪ್ದಿಂದ ಹೊರಗೆ ಹೆಂಗೆ ಬರೋದ, ಹೆಂಗೆ ನಾವು ಫೈನಾನ್ಷಿಯಲ್ ಫ್ರೀಡಮನ್ನು ಆಗ್ಬೋದಂತ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಇವತ್ತಿನ ಈ ವಿಡಿಯೋನಾಗ ಮೇನ್ ಏನಂತಂದ್ರೆ robert kiyosaki ಅವ್ರು ಬರೆದ rich dad poor dad ಈ ಪುಸ್ತಕದ 6 ಲೆಸನ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಆ 6 ಲೆಸನ್ಗಳು ಏನ್ರಿ ನೀವು ಕಲಿತ್ರಿ ಅಂತಂದ್ರೆ ನೀವು ಈ ಫೈನಾನ್ಷಿಯಲ್ ಟ್ರ್ಯಾಪ್ದಿಂದ ಹೊರಗೆ ಬರ್ಬೋದ, ನೀವು ಒಂದು ಫೈನಾನ್ಷಿಯಲ್ ಫ್ರೀಡಮನ್ನು ಪಡಿಬೋದಂತ ನಾನು ನಿಮ್ಗೆ ಹೇಳ್ತೇನೆ. ನೋಡ್ರಿ, ಈ ಪುಸ್ತಕನಾಗ ಮೇನ್ ಏನು ಹೇಳ್ಯಾರಂತಂದ್ರೆ author ಅವ್ರ ಹೆಂಗೆ ನಾವು ಹಣವನ್ನು ಮೇಂಟೈನ್ ಮಾಡೋದ್ರ ಬಗ್ಗೆ ತಿಳಿಸಿದಾರ, ಹಣವನ್ನು ಹೆಂಗೆ ಕೆಲ್ಸಕ್ಕೆ ಹಚ್ಚೋದಂತ ತಿಳಿಸಿದಾರ, ಮತ್ತು ಯಾವ ತಪ್ಪದಿಂದ ಬಡ್ರ ವ್ಯಕ್ತಿ ಬಡ್ರನ್ನ ಉಳಿತಾನಂತ ಅದ್ರ ಬಗ್ಗೆ ತಿಳಿಸಿದಾರ, ಮತ್ತು ಲಾಸ್ಟಿಗೆ ಇಂಪಾರ್ಟೆಂಟ್ ಪಾಯಿಂಟ್ ಬಡ್ರ ವ್ಯಕ್ತಿನೂ ಹೆಂಗೆ ಶ್ರೀಮಂತ ಆಗ್ಬೋದಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಈ rich dad poor dad ಈ ಬುಕ್ಕದ author ಅವರ ತಿಳಿಸಿದಾರೆ ಈ ಬುಕ್ದಾಗ. ಅದ ಕಾರಣ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಅದ ಕಾರಣ ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋನು. ಈ ಬುಕ್ದ ಸ್ಟಾರ್ಟ್ ಹೆಂಗೆ ಆಗ್ತೈತೆ ಅಂತಂದ್ರೆ, ಏನು author ಇದ್ದಾರ robert kiyosaki ಅವರ ಸ್ಕೂಲ್ ಹೋಗಿರ್ತಾರ. ಅವ್ರು 9 ವರ್ಷದವ್ರು ಇರ್ತಾರ. ಸ್ಕೂಲಿಗೆ ಹೋಗಾನ ಸ್ಕೂಲ್ ಮುಗಿತೈತಿ, ಮುಗ್ಯಾನ ವೆಕೇಶನ್ ಶುರು ಆಗ್ತಾವ. ಅದೇನು ವೆಕೇಶನ್ ಶುರು ಆಗ್ತೈತಿ, ಆ ವೆಕೇಶನ್ನಾಗ robert kiyosaki ಅವ್ರದ್ದು ಏನು ಫ್ರೆಂಡ್ಸ್ ಇರ್ತಾರ ಅವರೆಲ್ಲ ಭಾಳ ಶ್ರೀಮಂತರು ಇರ್ತಾರ. ಅದ ಕಾರಣ ಅವರೆಲ್ಲ ಸಮುದ್ರ ಕಡೆ ಟ್ರಿಪ್ಗೆ ಹೋಗ್ತಾರ. ಬಟ್ robert ಕಿಯೋಸಾಕಿಗೆ ಒಯ್ಯಂಗಿಲ್ಲ. ಯಾಕಂತಂದ್ರೆ ಇವರ ಪುವರ್ ಡ್ಯಾಡ್ ಇರ್ತಾರ ಅಥವಾ ಇವರ ಬಡ್ರು ಇರ್ತಾರ, ಇವ್ರ ತಂದೆ ಬಡ್ರು ಇರ್ತಾರ ಅನ್ನೋ ಕಾರಣದಿಂದ ಅದ ಭಾಳ ಕೆಟ್ಟ ಅನ್ನಿಸ್ತೈತಿ robert ಕಿಯೋಸಾಕಿಗ. ಅದ ಕಾರಣ ಅವ್ರ ಮನೆಗೆ ಬರ್ತಾರ, ಅವ್ರ ತಂದೆ ಕೇಳ್ತಾರ. ಅವ್ರ ತಂದೆ PhD ಮಾಡಿರ್ತಾರ, ಒಂದು ಕಾಲೇಜ್ನಾಗ ಲೆಕ್ಚರರ್ನು ಇರ್ತಾರ. ಆದ್ರನ್ನು ಅವರ ರಿಚ್ ಡ್ಯಾಡ್ ಇರಂಗಿಲ್ಲ, ಪುವರ್ ಡ್ಯಾಡ್ ಇರ್ತಾರ. ಅದ ಕಾರಣ ಪುವರ್ ಡ್ಯಾಡ್ ಕಡೆ ಬರ್ತಾರ. ಸ್ವಂತ ಏನು robert kiyosaki ಅವ್ರ ಅಪ್ಪ ಇದ್ದಾರ ಅವ್ರ ಕಡೆ ಬಂದ robert kiyosaki ಅವ್ರ ಅಪ್ಪಾಗ ಒಂದು ಕ್ವಶನ್ ಕೇಳ್ತಾರ. ಆ ಕ್ವಶನ್ ಏನಂತಂದ್ರೆ, ನಾವ್ಯಾಕೆ ಶ್ರೀಮಂತರಿಲ್ಲ, ನಾವ್ಯಾಕೆ ಬಡ್ರಿದ್ದೇವಂತ ಕೇಳಿರ. ಬಟ್ ಅದ್ರದ್ದು ಉತ್ತರ robert kiyosaki ಆದ ತಂದೆ ಆದ ಪುವರ್ ಡ್ಯಾಡ್ ಕಡೆ ಇರಂಗಿಲ್ಲ. ಅದ ಕಾರಣ robert kiyosaki ಅವ್ರು ಏನು ಮಾಡ್ತಾರಂತಂದ್ರೆ, ಅವ್ರ ಫ್ರೆಂಡ್ದ ತಂದೆ, ಫ್ರೆಂಡದ ಹೆಸರು ಮೈಕ್ ಇರ್ತೈತಿ. ಮೈಕ್ ಅವ್ರ ತಂದೆ ಭಾಳ ಶ್ರೀಮಂತರು ಇರ್ತಾರ. ಬಟ್ ಅವ್ರ ಏನೂ ಕಲ್ತಿರಂಗಿಲ್ಲ, ಅವ್ರ 8ನೇ ತನಕ ಅಷ್ಟೇ ಕಲ್ತಿರ್ತಾರ. ಆದ್ರೂ ಅವ್ರಿಗೆ ರೊಕ್ಕದ ಬಗ್ಗೆ ಭಾಳ ನಾಲೆಜ್ ಇರ್ತೈತಿ, ಭಾಳ ರೊಕ್ಕನ ಮಾಡಿರ್ತಾರ. ಬಟ್ ಏನು ಪುವರ್ ಡ್ಯಾಡ್ ಇರ್ತಾರ, ಭಾಳ ಕಲ್ತಿರ್ತಾರ, PhD ಆಗಿರ್ತೈತಿ, ಪ್ರೊಫೆಸರನು ಇರ್ತಾರ, ಬಟ್ ಏನೂ ರೊಕ್ಕನೇ ಇರಂಗಿಲ್ಲ ಅವ್ರ ಕಡೆ. ಅದ ಕಾರಣ robert kiyosaki ಏನು ಮಾಡ್ತಾರಂತಂದ್ರೆ, ರಿಚ್ ಡ್ಯಾಡ್ ಆದ ಏನು ಕಮ್ಮಿ ಕಲ್ತಾರ ಮೈಕ್ದವ್ರ ತಂದೆ ಅವ್ರ ಕಡೆ ಹೋಗಿ ಕೇಳ್ತಾರ, ನಾವು ಹೆಂಗೆ ಶ್ರೀಮಂತ ಆಗ್ಬೋದ, ನಾವು ಹೆಂಗೆ ಮಜಾ ಮಾಡ್ಬೋದ, ಹೆಂಗೆ ನನ್ನ ಫ್ರೆಂಡ್ಸ್ ಎಲ್ಲ ಸಮುದ್ರ ಕಡೆ ಹೋದ್ರ ಬಟ್ ನಂಗೆ ಹೋಗಕ್ಕಾಗಲಿಲ್ಲ, ಹಂಗೆ ನಾವು ಹೆಂಗೆ ಹೋಗ್ಬೋದ ಅಂತ ಕ್ವಶನ್ ಮಾಡಿರ. ಅದ ಕ್ವಶನದ ಉತ್ತರ ಈಗ robert kiyosaki ಅವರ ಎರಡನೇ ತಂದೆ ಅಥವಾ ಮೈಕ್ ಅವ್ರದ ತಂದೆ ಆದ ರಿಚ್ ಡ್ಯಾಡ್ ಹೇಳ್ತಾರೆ ನೋಡ್ರಿ. ಬರ್ರಿ ಈಗ ಒಂದನೇ ಲೆಸನ್ ಏನು ಹೇಳ್ಯಾರಂತ ತಿಳ್ಕೊಳ್ಳೋಣ. ಒಂದನೇ ಲೆಸನ್ ಏನಂತಂದ್ರೆ, ಹಣಕ್ಕಾಗಿ ದುಡ್ಯಾಕ ಹೋಗಬೇಡ. ಯಾವಾಗನೂ ಒಬ್ಬ ಬಡವರಾಗಲಿ ಅಥವಾ ಒಬ್ಬ ಮಿಡಲ್ ಕ್ಲಾಸ್ ಜನ ರೊಕ್ಕದ ಸಂಬಂಧ ದುಡ್ಯಾಕ ಹೋಗ್ತಾರ. ಇದು ಒಂದು ಟ್ರ್ಯಾಪ್ ಐತಿ. ಆ ಟ್ರ್ಯಾಪ್ಗನ ಏನು ಅಂದಾರಂತಂದ್ರೆ author ಅವ್ರ ರ್ಯಾಟ್ ರೇಸ್ ಅಂದಾರ. ಆ ರ್ಯಾಟ್ ರೇಸ್ ಏನಂತಂದ್ರೆ, ಇದೇನು ನಮ್ಮ ಸಮಾಜ ಐತಿ, ನಮ್ಮ ಜಗತ್ತೈತಿ, ಆ ಜಗತ್ನ್ಯಾಗ ಸ್ಕೂಲಿಗೆ ಹೋಗೋದ, ಸ್ಕೂಲಿಗೆ ಹೋಗೋಣ ಚಲೋ ಮಾರ್ಕ್ಸನ್ನು ತೊಗೊಳೋದ, ಚಲೋ ಮಾರ್ಕ್ಸ್ ತೊಗೊಂಡು ಚಲೋ ಜಾಬನ್ನು ಹಿಡಿಯೋದ. ಆ ಜಾಬ್ ಹಿಡ್ಯಾನ ಏನು ಮಾಡ್ತೇವ್ರಿ ನಾವು, ಮನಿಯನ್ನು ಕಟ್ತೇವಿ, ಕಾರನ್ನು ತೊಗೋತೇವಿ, ಎರಡು EMI ಮ್ಯಾಗ ತೊಗೋತೇವಿ. ಫುಲ್ ಲೈಫ್ ಅದ ಕಾರ್ದ ಅದ ಮನಿದ EMI ತುಂಬ್ಕೊಂಡ ಹೋಗ್ಕೊಂತ ಬೇಕಾಗ್ತೈತಿ. ನಾವು ನಮಗೆ ಆ ಜಾಬ್ ಮಾಡೋ ಮನಸ್ಸಿರ್ಲಿಲ್ಲ ಅಂದ್ರೂ ಮಾಡ್ಬೇಕಾಗ್ತೈತಿ. ಯಾಕಂತಂದ್ರೆ ಹಣ ಬೇಕಾ. ಹಣ ಎದಕ್ಕೆ ಬೇಕ್ರಿ? ಹಣ ನಿಮ್ಮ ಸ್ವಂತ ಸಂಬಂಧ ಇಲ್ಲ, ಅದೇನು ವಸ್ತು ತೊಗೊಂಡಿರ್ತೀರ ಆ ವಸ್ತುದ EMI ಕಟ್ಟು ಸಂಬಂಧ ಹಣವನ್ನು ಬೇಕಾಗ್ತೈತಿ. ಅದ ಕಾರಣ ಭಾಳ ಜನ ಮಿಡಲ್ ಕ್ಲಾಸ್ ಮತ್ತು ಬಡ್ರ ಜನ ಹಣದ ಸಂಬಂಧ ದುಡಿತಾರ. ಆ ತಪ್ಪನ್ನು ನೀ ಮಾಡಬೇಡ, ಹಣವನ್ನು ಗಳಸಾಕ್ ಹೋಗಬೇಡ, ಹಣವನ್ನು ಹೆಂಗೆ ಹಣದಿಂದ ಗಳಿಸ್ಬೋದು ನಾವಂತ ಅದ್ರ ಬಗ್ಗೆ ತಿಳಿಸಿರಿ. ರಿಚ್ ಜನ ಏನು ಮಾಡ್ತಾರಂತ ಮುಂದಿನ ಪಾಯಿಂಟ್ಸ್ಗಳನ್ನ ಹೇಳ್ಯಾರ. ಬಟ್ ಒಂದನೇ ಪಾಯಿಂಟ್ ಏನಂತಂದ್ರೆ ಹಣಕ್ಕಾಗಿ ದುಡ್ಯಾಕೆ ಹೋಗಬೇಡ ಅಂತ ಹೇಳ್ಯಾರ. ಈಗ ಬರೀ ನಾವು ಎರಡನೇ ಪಾಯಿಂಟ್ ಏನ ಅಥವಾ ಎರಡನೇ ಲೆಸನ್ ಏನಂತ ತಿಳ್ಕೊಳ್ಳೋಣ. ಎರಡನೇ ಲೆಸನ್ ಏನಂತಂದ್ರೆ, ಅಕಾಡೆಮಿಕ್ ಎಜುಕೇಷನ್ಕಿಂತ ಫೈನಾನ್ಷಿಯಲ್ ಎಜುಕೇಷನ್ ಭಾಳ ಇಂಪಾರ್ಟೆಂಟ್. ನಮ್ಮ ಸ್ಕೂಲ್ನಾಗ ಅದು ಏನು ಕಲ್ಸ್ಯಾರಿ ನಮ್ಮವರೆಲ್ಲ ಟೀಚರ್ಗಳದು, ಚಲೋ ಕಲಿ, ಚಲೋ ನೌಕರಿ ಮಾಡ ಮತ್ತು ಜೀವನ ಸಾಗಿಸ್ಕೊಂಡ ನಡಿ ಅಂತ ಹೇಳಿದಾರ. ಇದೇನು ನಮ್ಮ ಎಜುಕೇಷನ್ ಸಿಸ್ಟಮ್ ಐತಿ, ಎಜುಕೇಷನ್ ಸಿಸ್ಟಮ್ ಯಾವ ಥರ ಡಿಸೈನ್ ಮಾಡ್ಯಾರಂತಂದ್ರೆ, ನೀವು ಕಲಿಬೇಕು ಚಲೋ, ಆಮ್ಯಾಗ ಬ್ಯಾರೆದವ್ರ ಕೈ ಕೆಳಗೆ ದುಡ್ಯಾಕೆ ಹೋಗ್ಬೇಕನ್ನೋ ಸಿಸ್ಟಮ್ ಮುಖಾಂತರ ಈ ಎಜುಕೇಷನ್ ಸಿಸ್ಟಮ ತಯಾರು ಮಾಡಿದಾರ. ಆದ ಕಾರಣ ನಾವು ಯಾವಾಗನೂ ಎಜುಕೇಷನ್ ಸಿಸ್ಟಮನ್ನು ಅಥವಾ ಅಕಾಡೆಮಿಕ್ ಎಜುಕೇಷನ್ಕಿಂತನೂ ಫೈನಾನ್ಷಿಯಲ್ ಎಜುಕೇಷನನ್ನು ಕಲಿಬೇಕು. ಯಾಕಂತಂದ್ರೆ ಫೈನಾನ್ಷಿಯಲ್ ಎಜುಕೇಷನ್ನಾಗ ನಮಗೆ ಅಸೆಟ್ ಮತ್ತು ಲ್ಯಾಬಿಲಿಟೀಸ್ ಬಗ್ಗೆ ತಿಳಿಸಿದಾರ. ಈಗ ಅಸೆಟ್ ಮತ್ತು ಲ್ಯಾಬಿಲಿಟೀಸ್ ಅಂದ್ರೆ ಏನಂತ ನಿಮ್ಮ ತಲೆ ಕ್ವಶನ್ ಇರ್ಬೋದ. ಅಸೆಟ್ ಅಂತಂದ್ರೆ ಯಾವ್ದು ವಸ್ತು ನಿಮ್ಮ ಕಿಶಾಗ ರೊಕ್ಕನ ತುಂಬ್ತೈತ್ಲಾರಿ ಅದಕ್ಕೆ ಅಸೆಟ್ ಅಂತೇವಿ, ಮತ್ತು ಯಾವ ವಸ್ತು ನಿಮ್ಮ ಕಿಶಾದಾಗಿನ ರೊಕ್ಕನ ತಕ್ಕೋತೈತ್ಲಾರಿ ಅದಕ್ಕೆ ಲ್ಯಾಬಿಲಿಟೀಸ್ ಅಂತೇವಿ. ಇನ್ನೊಂದು ಎಕ್ಸಾಂಪಲ್ ಮುಖಾಂತರ ತಿಳ್ಕೊಬೇಕಂತಂದ್ರೆ, ಒಂದು ಮನಿಯನ್ನು ಕಟ್ಟಿ ಆ ಮನಿಯನ್ನು ನೀವು ಬಾಡಿಗೆ ಕೊಟ್ರೆ ಆ ಬಾಡಿಗೆ ಏನು ಬರ್ತೈತಿ ಅಥವಾ ರೆಂಟ್ ಏನು ಬರ್ತೈತ್ಲಾರಿ ಅದಕ್ಕೆ ನಾವು ಅಸೆಟ್ ಅಂತೇವಿ. ಲ್ಯಾಬಿಲಿಟೀಸ್ ಅಂತಂದ್ರೆ ಒಂದು ಕಾರ್ ತೊಗೊಂಡ್ರಿ ನೀವು EMI ಮ್ಯಾಗ, ಆ ಕಾರನ್ನು ಮತ್ತು ಹಂಗೆ ವೀಕ್ಷಕರ ಎಕ್ಸ್ಪೆನ್ಸಸ್ ಮಾಡ್ಕೊಂಡು ಹೋಗ್ತೈತಿ, ಪೆಟ್ರೋಲ್ ಹಾಕ್ಬೇಕಾ, ಅದ್ರದ್ದು ಇನ್ಸೂರೆನ್ಸ್ ಕಟ್ಬೇಕಾ, ಅದ್ರ ಮೇಂಟೆನೆನ್ಸ್ ಮಾಡ್ಬೇಕಾ, ಅದೇನು ಮಾಡತೈತಿ ನಿಮ್ಮ ಕಿಸೆದಾಗಿನ ರೊಕ್ಕನ ತಗೊಳತೈತಿ, ಅದ ಲ್ಯಾಬಿಲಿಟಿ. ಅದ ಕಾರಣ ಯಾವಾಗನೂ ಅಕಾಡೆಮಿಕ್ ನಾಲೆಜ್ಗಿಂತನೂ ಫೈನಾನ್ಷಿಯಲ್ ನಾಲೆಜ್ ಇರ್ಬೇಕಾ. ಏನು ರಿಚ್ ಡ್ಯಾಡ್ ಇದಾರ ಅವ್ರ ಕಡೆ ವೀಕ್ಷಕರೇ ಎಜುಕೇಷನ್ ಇಲ್ಲಾಗಿತ್ತ ನಾಲೆಜ, 8ನೇ ತನಕ ಅಷ್ಟೇ ಕಲ್ತಿರ, ಬಟ್ ಫೈನಾನ್ಷಿಯಲ್ ನಾಲೆಜ ಭಾಳ ಇತ್ತ.
ಅದ ನೀವು ನೋಡಿರ್ಬೋದ, ರೋಬೋಟ್ ಕಿಯೋಸಾಕಿ ಅವರ ಒಂದನೇ ತಂದೆ ಅಥವಾ ರಿಯಲ್ ಫಾದರ್ ಏನಿದಾರ ಪುವರ್ ಡ್ಯಾಡ್, ಅವರು ವೀಕ್ಷಕರೇ PhD ಮಾಡ್ಯಾರ, ಪ್ರೊಫೆಸರ್ ಇದಾರ, ಲೆಕ್ಚರರ್ ಇದಾರ ಕಾಲೇಜ್ನಾಗ, ಬಟ್ ಅವ್ರ ಕಡೆ ರೊಕ್ಕ ಇಲ್ಲ. ಅದ ಕಾರಣ ಫೈನಾನ್ಷಿಯಲ್ ನಾಲೆಜ್ ಭಾಳ ಇಂಪಾರ್ಟೆಂಟ್. ಅದ ಕಾರಣ ನೀವು ಹೆಂಗಿದ್ರ ಅಥವಾ ನಿಮ್ಮ ದಿನ ವಯಸ್ಸಿದ್ರ ಯಾವಾಗನೂ ನೀವು ಫೈನಾನ್ಷಿಯಲ್ ನಾಲೆಜ್ ಬಗ್ಗೆ ನೀವು ಭಾಳ ಮಹತ್ವವನ್ನು ಕೊಡ್ಬೇಕು. ಇದ ಎರಡನೇ ಲೆಸನ್ನಾಗ ರೋಬೋಟ್ ಕಿಯೋಸಾಕಿ ಅಥವಾ rich dad poor dad the author ಅವರ ನಮಗೆ ತಿಳಿಸಿದಾರ. ಈಗ ಬರೀ ಮೂರನೇ ಲೆಸನ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೂರನೇ ಲೆಸನ್ ಏನಂತಂದ್ರ, ನಿಮ್ದು ಸ್ವಂತ ವ್ಯವಹಾರವನ್ನ ನೋಡಿಕೊಳ್ಳಿ. ಯಾವಾಗನೂ ನಾವು ಬ್ಯಾರೆದವ್ರ ಸಂಬಂಧ ಭಾಳ ದುಡಿತೇವ್ರಿ. ರಾಬರ್ಟ್ ಕಿಯೋಸಾಕಿ ಅವರ ಒಂದು ಸ್ಕೂಲ್ನ್ಯಾಗ ಹೋದ್ರ, ಸ್ಕೂಲ್ನ್ಯಾಗ ಹೋಗಿ ಒಬ್ಬರ ಟೀಚರ್ಗೆ ಒಂದು ಕ್ವಶನನ್ನು ಕೇಳ್ರ. ಆ ಕ್ವಶನ್ ಏನಂತಂದ್ರೆ, ನೀವು ಏನು ಕೆಲಸ ಮಾಡ್ತೀರಿ, ಏನು ಮಾಡ್ತೀರಿ ನೀವು ಅಂತ ಕೇಳ್ರ. ಅವಾಗ ಸ್ಕೂಲ್ ಟೀಚರ್ ಅವರ ಸಹಜವಾಗಿ ಹೇಳ್ರ, ನಾವು ಟೀಚರ್ ಇದೇನಂತ ಹೇಳ್ರ. ಅವಾಗ ರೋಬೋಟ್ ಕಿಯೋಸಾಕಿ ಅವ್ರು ಏನು ಹೇಳ್ಯಾರ ಅಂತಂದ್ರೆ, ನೀವು ಟೀಚರ ನಿಮ್ಮ ಪ್ರೊಫೆಷನ್ ಅದ ಅಂತಂದ್ರೆ ನೀವು ಬ್ಯಾರೆದವ್ರ ಸಂಬಂಧ ದುಡ್ಯಾತೀರಿ, ನಿಮ್ಮ ಸ್ವಂತ ಸಂಬಂಧ ಏನು ಮಾಡತ್ತೀರಿ, ನಿಮ್ಮ ಸ್ವಂತ ಬಿಸ್ನೆಸ್ ಏನೈತೆ ಅಂತ ಕ್ವಶನ್ ಮಾಡಿರ. ಅದ ಕಾರಣ ವೀಕ್ಷಕರೇ, ಭಾಳ ಮಿಡಲ್ ಕ್ಲಾಸ್ ಮಂದಿ, ಭಾಳ ಬಡ್ರ ಮಂದಿ ಏನು ಮಾಡ್ತಾರಂತಂದ್ರೆ ಬ್ಯಾರೆದವ್ರ ಕೈ ಕೆಳಗೆ ಕೆಲ್ಸಕ್ಕೆ ಹೋಗ್ತಾರ, ಸ್ವಂತದ ಏನೂ ಸ್ಟಾರ್ಟ್ ಮಾಡಂಗಿಲ್ಲ. ಬ್ಯಾರೆದವ್ರ ಕೈ ಕೆಳಗೆ ಕೆಲ್ಸಕ್ಕೆ ಹೋದ ತಪ್ಪೇನಿಲ್ಲ, ಹೋಗ್ಬೇಕ. ಬಟ್ ಕೆಲಸ ಮಾಡ್ಕೊಂತ ನಿಮ್ದು ಮತ್ತೊಂದು ಪ್ಯಾಸಿವ್ ಇನ್ಕಮನ್ನು ಜನ್ರೇಟ್ ಮಾಡ್ಬೇಕಂತ ಆಥರ ಈ ಮೂರನೇ ಲೆಸನ್ನಾಗ ತಿಳ್ಸಾತಾರ. ಅದ ಕಾರಣ ಯಾವಾಗನೂ ನಾವು ವೀಕ್ಷಕರೇ ಏನೂ ಕೆಲಸ ಮಾಡ್ತಿದ್ರೂ ನಮ್ಮದು ಒಂದು ಪ್ಯಾಸಿವ್ ಇನ್ಕಮ್ ಇರ್ಬೇಕು. ಈಗ ನೋಡ್ರಿ, ನಂದು ಎಕ್ಸಾಂಪಲ್ ತೋರಿ. ನಂದು ಮೇನ್ ಬಿಸ್ನೆಸ್ ಏನಂತಂದ್ರೆ ಇನ್ವೆಸ್ಟಿಂಗ್. ನಾ ಸ್ಟಾಕ್ ಮಾರ್ಕೆಟ್ನಾಗ ಇನ್ವೆಸ್ಟ್ ಮಾಡ್ತೇನೆ, ಅಲ್ಲಿ ಅಸೆಟನ್ನು ನಾ ಬೆಳೆಸ್ತೇನೆ. ಇದು ನಾ ಏನು ಈಗ ವಿಡಿಯೋ ಮಾಡತ್ತೀನಿ, ಈಗೇನು ನಿಮಗೆ ತಿಳ್ಸಾತೀನಿ, ಇದು ನನ್ನ ಪ್ಯಾಷನ್, ಇದೇ ನಂದು ವೀಕ್ಷಕರೇ ಮೇನ್ ಬಿಸ್ನೆಸ್ ಇಲ್ಲ. ಅದ ಕಾರಣ ಈ ಥರ ನಿಮ್ಮದು ಎರಡು ಇರ್ಬೇಕು, ಒಂದು ಪ್ಯಾಸಿವ್ ಇನ್ಕಮನ್ನು ಜನ್ರೇಟ್ ಮಾಡ್ಬೇಕಾ, ಒಂದು ಮೇನ್ ಇನ್ಕಮನ್ನು ಜನ್ರೇಟ್ ಮಾಡ್ಬೇಕಾ. ಹಂಗಂದ್ರೆ ನೀವು ರೊಕ್ಕ ಮಾಡ್ತೀರಿ. ಮತ್ತೇನು ಪ್ಯಾಸಿವ್ ಇನ್ಕಮನ್ನು ಜನ್ರೇಟ್ ಮಾಡ್ತೀರಿ, ಆ ಪ್ಯಾಸಿವ್ ಇನ್ಕಮ್ಲೆ ಎಕ್ಸ್ಪೆನ್ಸಸ್ಗಳನ್ನು ಬಾಯ್ ಮಾಡಬಾರ್ದ, ನೀವು ಅಸೆಟ್ಗಳನ್ನು ಬಾಯ್ ಮಾಡ್ಬೇಕು. ಅಸೆಟ್ಗಳನ್ನು ಬಾಯ್ ಮಾಡ್ರನ ನೀವೇನು ಈ ಟ್ರ್ಯಾಪ್ನ ಸಿಕ್ಕೊಂದಿರಿ, ರ್ಯಾಟ್ ರೇಸ್ ಅಂತಾರೆ ಅದಕ್ಕೆ ಆಥರ, ಏನು job EMI, job EMI, ಅಲ್ಲಿಂದ ಹೊರಗೆ ಬೀಳ್ಬೋದಾ? ಯಾರೂ ವ್ಯಕ್ತಿಗೆ, ನನಗೆ ಪರ್ಸ್ನಲಿ ಅನಿಸ್ತೈತಿ, ಯಾವ ವ್ಯಕ್ತಿಗನು ಯಾವುದೂ ಜಾಬ ಚಲೋ ಅನ್ಸಂಗಿಲ್ಲ. ಬಟ್ ನಿರ್ವಾಹ ಇಲ್ದ ಮಾಡ್ತಾನ್ರಿ ಅವ. ಯಾಕೆ ಫ್ಯಾಮಿಲಿ ಟೆನ್ಷನ್ ಇರ್ತೈತಿ, ಮತ್ತು ಲೋನ್ಗಳು ಭಾಳ ಇರ್ತಾವೆ. ಮೇನ್ ಅಂತಂದ್ರೆ ಲೋನನ್ನು ಕಟ್ಟೋ ಸಂಬಂಧ ಅವ ಪಾಪ ಹಗಲಿ ರಾತ್ರಿ ದುಡಿತಾನ. ಅದ ಕಾರಣ ನೀವು ಒಂದು ಚಲೋ ಜೀವನವನ್ನು ತೆಗಿಬೇಕಂತಂದ್ರೆ ಈ ಟ್ರ್ಯಾಪ್ದಾಗಿಂದ ಹೊರಗೆ ಬರ್ಬೇಕಾ. ನಿಮ್ಮದು ಮೇನ್ ಬಿಸ್ನೆಸ್ಸನ್ನು ಬಿಟ್ಟು ಮತ್ತೊಂದು ಬಿಸ್ನೆಸ್ಸನ್ನು ನೀವು ಸ್ಟಾರ್ಟ್ ಮಾಡ್ಬೇಕು. ಇದ ಮೂರನೇ ಲೆಸನ್ನ ಹೇಳ್ಯಾರ ಅವತಾರ. ಈಗ ಬರೀ ನಾಲ್ಕನೇ ಲೆಸನ್ ಬಗ್ಗೆ ತಿಳ್ಕೊಳ್ಳೋಣ. ನಾಲ್ಕನೇ ಲೆಸನ್ ಏನಂತಂದ್ರೆ, ಕಲಿಯೋ ಸಂಬಂಧ ಕೆಲಸ ಮಾಡ್ರಿ, ಗಳಿಸೋ ಸಂಬಂಧ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಭಾಳ ಜನ ಏನು ಮಾಡ್ತಾರೆ, ರೊಕ್ಕನ ಗಳಿಸೋ ಸಂಬಂಧ ಕೆಲಸ ಮಾಡ್ತಾರ, ಬಟ್ ಕಲಿಯೋ ಸಂಬಂಧ ಕೆಲಸ ಮಾಡಂಗಿಲ್ಲ. ಈಗ ಎಕ್ಸಾಂಪಲ್ ನೋಡ್ರಿ, ಟೀಚರನ್ನು ಏನು ಮಾಡ್ತಾನಂತಂದ್ರೆ, ಪಾಪ ಟೀಚರ್ ಹೊಟ್ಟೆ ತುಂಬ್ಕೋ ಸಂಬಂಧ ಹುಡುಗರ್ಗ ಕಲಿಸ್ತಾನ. ಬಟ್ ಅದ ಟೀಚರ ಇನ್ನೊಂದು ಏನ್ರೆ ಬ್ಯಾರೆದ್ರ ಬಗ್ಗೆ ಕಲಿತ, ಇನ್ನೊಂದು ಏನ್ರೆ ಬೇರೆ ಸ್ಕಿಲ್ ಬಗ್ಗೆ ಏನ್ರೆ ಕಲಿತ, ಎಕ್ಸಾಂಪಲ್ ಯೂಟ್ಯೂಬ್ ಬಗ್ಗೆನ ಕಲಿತ ಮತ್ತೊಂದು ಏನ್ರೆ ವಿಡಿಯೋ ಮಾಡಿದಂತಂದ್ರೆ ಅಲ್ಲಿಂದನೂ ಮತ್ತೆ ಎಕ್ಸ್ಟ್ರಾ ಜನ್ರೇಟ್ ಮಾಡ್ಬೋದು ಅವ್ನ ರೊಕ್ಕ.
ಅದ ಕಾರಣ ಯಾವಾಗನೂ ಶ್ರೀಮಂತ ವ್ಯಕ್ತಿ ಅಥವಾ ನಮ್ದೇನು ಸ್ಟಾಕ್ ಮಾರ್ಕೆಟ್ ಐತಿ, ಆ ಸ್ಟಾಕ್ ಮಾರ್ಕೆಟಿದ್ದ ಎಲ್ಲಕ್ಕಿಂತ ದೊಡ್ಡ ಹೂಡಿಕೆದಾರರಾದ ವಾರೆನ್ ಬಫೆಟ್ ಅವರನ್ನು ಅವ್ರದ್ದು 70 to 80% time ಕಲಿಯೋದ್ರ ಬಗ್ಗೆ, ಪುಸ್ತಕಗಳನ್ನು ಓದೋದ್ರ ಬಗ್ಗೆ ಟೈಮನ್ನು ವೀಕ್ಷಕರು ಸ್ಪೆಂಡ್ ಮಾಡ್ತಾರಂತ. ಶ್ರೀಮಂತ ಮತ್ತು ಬಡ್ರ ನಡಕ ಅದ ಫರಕ. ಬಡ್ರ ಮಿಡಲ್ ಕ್ಲಾಸ್ ಜನ ಏನು ಮಾಡ್ತಾರಂತಂದ್ರೆ ರೊಕ್ಕನ ಗಳಿಸೋ ಸಂಬಂಧ ಕೆಲಸ ಮಾಡ್ತಾರ. ಬಟ್ ಬ್ಯಾರೆ ಸ್ಕಿಲ್ಲನ್ನು ಕಲಿತ್ರ ತಂತಾನ ರೊಕ್ಕ ಬರ್ತೈತಂತ ಬಡ್ರಗ ಮತ್ತು ಮಿಡಲ್ ಕ್ಲಾಸ್ ಜನಗ ಗುರ್ತಿರಂಗಿಲ್ಲ. ಅದ್ರ ಬಗ್ಗೆ ನಾವು ಆಥರ ನಾಲ್ಕನೇ ಲೆಸನ್ನಾಗ ತಿಳ್ಸತ್ತಾರ. ಅದ ಕಾರಣ ವೀಕ್ಷಕರೇ, ನೀವು ಯಾವಾಗನೂ ಹೊಸ ಹೊಸ ಸ್ಕಿಲ್ ಬಗ್ಗೆ ಕಲ್ಯಾಕ ವೀಕ್ಷಕರೇ ಒತ್ತನ್ನು ಕೊಡ್ರಿ. ರೊಕ್ಕ ಗಳಿಸೋದನ್ನ ಇರ್ತೈತಿ. ರೊಕ್ಕ ಗಳಿಸೋ ಸಂಬಂಧ ಏನ್ರ ನೀವು ಕೆಲಸ ಮಾಡ್ರ ಜೀವನ ಪರ್ಯಂತ ಇದ ಟ್ರ್ಯಾಪ್ನಾಗ ನೀವು ಸಿಕ್ಕೊಂಡ್ಬಿಡ್ತೀರಿ ಅನ್ನೋ ಆಥರ ಈ ನಾಲ್ಕನೇ ಲೆಸನ್ನಾಗ ತಿಳ್ಸತ್ತಾರ. ಈಗ ಬರೀ ವೀಕ್ಷಕರೇ, ಲಾಸ್ಟ್ ಐದನೇ ಲೆಸನ್ ಯಾವ್ದಂತ ತಿಳ್ಕೊಳ್ಳೋಣ. ಲಾಸ್ಟ್ ಐದನೇ ಲೆಸನ್ ಏನಂತಂದ್ರೆ, ಏನಿತ ಫೈನಾನ್ಷಿಯಲ್ ಫ್ರೀಡಮ್ ಕಡೆ ಹೋಗ್ಬೇಕಂತಂದ್ರೆ, ಏನು ನಾವು ಶ್ರೀಮಂತ ಆಗೋ ಕಡೆ ಹೋಗ್ಬೇಕಂತಂದ್ರೆ ಭಾಳ ಅಡೆತಡೆಗಳು ಬರ್ತಾವ. ಅದ್ರ ಬಗ್ಗೆ ತಿಳಿಸ್ಯಾರ, ಅಡೆತಡೆಗಳಿಂದ ಹೊರಗೆ ಬೀಳಿ. ಇದ ಐದನೇ ಪಾಯಿಂಟ್. ಅಡೆತಡೆಗಳಿಂದ ಹೊರಗೆ ಬೀಳ್ಬೇಕ್ರಿ ನಾವು. ನಾವು ಇದೇನು ಫೈನಾನ್ಷಿಯಲ್ ಫ್ರೀಡಮನ್ನು ಪಡೆಯೋ ಸಂಬಂಧ ಏನು ಮೈನತನ ಮಾಡ್ತೀವಿ, ಇದೇನು ಪ್ರೊಸೆಸ್ ಇರ್ತೈತಿ, ಈ ಪ್ರೊಸೆಸ್ನಾಗ ಭಾಳ ಅಡೆತಡೆಗಳು ಬರ್ತಾವ. ಬಟ್ ಅದನ್ನು ನಾವು ಎದುರಿಸ್ಬೇಕು. ಅದನ್ನು ಹೆಂಗೆ ಎದುರಿಸ್ಬೇಕಂತ ಅದ್ರ ಬಗ್ಗೆನೂ ಮತ್ತೆ 5 ಪಾಯಿಂಟ್ಗಳನ್ನಾಗ ತಿಳಿಸಿದಾರ, 5 ಆಬ್ಸ್ಟಿಕಲ್ಸ್ ಅಂತ. ಆ 5 ಆಬ್ಸ್ಟಿಕಲ್ಸ್ ಯಾವಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋದು. ಒಂದನೇ ಆಬ್ಸ್ಟಿಕಲ್ಸ್ ಫಿಯರ್, ಅಂಜಿಕೆ. ನಾವು ಹೂಡಿಕೆ ಮಾಡಕ್ಕೆ ಅಂಜ್ತೇವಿ, ರೊಕ್ಕ ಹೋಗ್ತಾವೇನ ಬಿಡ್ತಾವೇನಂತ. ಅದ ಕಾರಣ ವೀಕ್ಷಕರೇ ಅಂಜಬಾರ್ದ, ಧೈರ್ಯ ಮಾಡಿ ಹೂಡಿಕೆ ಮಾಡ್ಬೇಕಾ. ರಿಸ್ಕನ್ನು ಕ್ಯಾಲ್ಕುಲೇಟ್ ಮಾಡಿ ಹೂಡಿಕೆ ಮಾಡ್ಬೇಕಾ. ಈ ಸ್ಟಾಕ್ ಮಾರ್ಕೆಟ್ನಾಗ ಯಾವುದೇ ಸ್ಟಾಕ್ ಐತಂತಂದ್ರೆ ಆ ಸ್ಟಾಕ್ನಾಗ ನೀವು ಎಷ್ಟು ಹೂಡಿಕೆ ಮಾಡ್ತೀರಿ ಅಷ್ಟು ರೊಕ್ಕ ಹೋಗೋ ಸಂಭಾವನೆ ಭಾಳ ಹೆಚ್ಚಿರ್ತೈತಿ. ಅಲ್ಲಿ ನಿಮಗೆ ಗುರ್ತಾತ್ಲ ರೀ ರಿಸ್ಕ್ ಎಷ್ಟೈತಂತ. ಆದ ಕಾರಣ ರಿಸ್ಕನ್ನು ಕ್ಯಾಲ್ಕುಲೇಟ್ ಮಾಡಿ ಹೂಡಿಕೆ ಮಾಡಿರಿ, ಅಂಜಾಕ್ ಹೋಗ್ಬೇಡ್ರಿ, ಧೈರ್ಯ ನಿಮ್ಮ ಕಡೆ ಇರಾಕನ ಬೇಕ ನೀವೇನ್ರೆ ಶ್ರೀಮಂತರ ಆಗ್ಬೇಕಂತಂದ್ರೆ. ಇದ ಒಂದನೇ ಪಾಯಿಂಟ್. ಎರಡನೇದು ಪಾಯಿಂಟ್ ಏನಂತಂದ್ರೆ ಡೌಟ್. ಹೂಡಿಕೆ ಮಾಡಕ್ಕೆ ಏನಾಗ್ತೈತಂತಂದ್ರೆ ಎಲ್ಲಿ ಹೂಡಿಕೆ ಮಾಡೋದಂತ ತಿಳಿಯಂಗಿಲ್ಲ, ಭಾಳ ಡೌಟನ್ನು ಪಡ್ತಾರ. ಅದ್ರ ಬಗ್ಗೆನೂ ಆಥರ್ ತಿಳಿಸಿದಾರ ಮತ್ತು ನಾನು ನಿಮಗೆ ತಿಳಿಸ್ತೇನೆ. ಯಾವಾಗನೂ ಡೌಟನ್ನು ಪಡಬೇಡ್ರಿ, ಚಲೋ ಅಸೆಟ್ ಕ್ಲಾಸ್ನ ಹೂಡಿಕೆ ಮಾಡಿರಿ. ಯಾವ್ಯಾವ ಅಸೆಟ್ ಅಂತೇಳಿ ರೀ ಅದ್ರಾಗ ನೀವು ಹೂಡಿಕೆ ಮಾಡ್ರೆ ರೊಕ್ಕ ಯಾವಾಗನೂ ಕಡಿಮೆ ಆಗಂಗಿಲ್ಲ. ಮೇನ್ ಏನು ಹೇಳ್ತೇನಂತಂದ್ರೆ ನಾ ನಿಮಗೆ ಮೇನ್ ಭಾಳ ಜನ ಈಗಿನ ಕಾಲ್ನ್ಯಾಗ ಈಗಿಂದೇನು ಜನ್ರೇಷನ್ ಐತಿ, ಈಗಿನ ಜನ್ರೇಷನ್ನಾಗ ಭಾಳ ಜನ ಏನು ತಪ್ಪು ಮಾಡತ್ತಾರಂತಂದ್ರೆ ಏನು ನಮ್ಮ ಗೌರ್ಮೆಂಟ್ ಐತಿ, ಏನು RBI ಐತಿ, ಅಥವಾ ಏನು SEBI ಐತಿ, ಏನು Security Exchange Board of India ಐತಿ, ಅದ್ರ ವಿರುದ್ಧ ಹೋಗಿ ಬೇರೆ ಬೇರೆ ಅಸೆಟ್ ಕ್ಲಾಸ್ ಅಂತ ಅದ್ರ ಹೂಡಿಕೆ ಮಾಡತ್ತಾರ. ಎಕ್ಸಾಂಪಲ್ ಕ್ರಿಪ್ಟೋ ಆಗಲಿ, ಫಾರೆಕ್ಸ್ ಆಗಲಿ ಮತ್ತು ಪೋಂಜಿ ಸ್ಕೀಮ್ಗಳಾಗಲಿ, ಇವೆಲ್ಲ ಸ್ಕೀಮ್ಗಳ್ನಾಗ ರೊಕ್ಕ ಹೆಚ್ಚು ರಿಟರ್ನ್ ಸಿಗ್ತಾವ ಅನ್ನೋ ಆಸೆದಿಂದ ಹೂಡಿಕೆ ಮಾಡತ್ತಾರ. ಅಂಥದ್ರಿಂದ ದೂರ ಇದ್ದ ನೀವು ಇಕ್ವಿಟಿನೇ ಆಗಲಿ, ಗೋಲ್ಡ್ನೇ ಆಗಲಿ, ರಿಯಲ್ ಎಸ್ಟೇಟ್ನೇ ಆಗಲಿ, ಬಾಂಡ್ಗಳ್ನೇ ಆಗಲಿ, ಮ್ಯೂಚುವಲ್ ಫಂಡ್ಗಳ್ನೇ ಆಗಲಿ, ಈ ಥರ ಏನ್ರಿ ನೀವು ಇಂಥವೆಲ್ಲ ಅಸೆಟ್ ಕ್ಲಾಸ್ನಾಗ ಹೂಡಿಕೆ ಮಾಡ್ರೆ ರೊಕ್ಕ ಮಾಡೇ ಮಾಡ್ತೀರಿ. ಆದ ಕಾರಣ ಡೌಟನ್ನು ಪಡಾಕ ಹೋಗ್ಬೇಡ್ರಿ. ಏನ್ರೆ ಭಾಳ ರಿಟರ್ನದ ಆಸೆ ಕೊಟ್ಟು ಯಾರೇ ಗೌರ್ಮೆಂಟ್ ವಿರುದ್ಧ ಏನ್ರೆ ನಿಮಗೆ ಹೇಳತ್ತಾರಂತಂದ್ರೆ ಅಂಥವ್ರದಿಂದ ದೂರ ಇರಿ, ಅಂಥವಕ್ಕೆ ಡೌಟ್ ಪಡ್ರಿ. ಬಟ್ ಯಾವ ಲೀಗಲ್ ಇದಾವೆ ನಮ್ಮ ದೇಶನಾಗ ಅಸೆಟ್ ಕ್ಲಾಸ್ಗಳು ಅಂಥಾಗೆಲ್ಲ ಹೂಡಿಕೆ ಮಾಡಿರಿ. ಮೂರನೇ ಪಾಯಿಂಟ್ ಏನಂತಂದ್ರೆ ಲೇಜಿನೆಸ್, ಆಸಿತನ.
ಭಾಳ ವ್ಯಕ್ತಿ ಏನು ಮಾಡ್ತಾರಂತಂದ್ರೆ, ನಿಮ್ಮೆಲ್ಲರಿಗೂ ಗುರ್ತಿರ್ತೈತಿ ರೊಕ್ಕ ಹೆಂಗೆ ಆಗ್ತೈತಂತ, ಬಟ್ ಹೂಡಿಕೆನ ಮಾಡಂಗಿಲ್ಲ, ಲೇಜಿನೆಸ್ ಮಾಡ್ತಾರೆ. ರೊಕ್ಕ ಇರ್ತಾವೆ ಬಟ್ ಹೂಡಿಕೆ ಮಾಡಂಗಿಲ್ಲ, ಇದು ಆಳಸಿತನ ಅಂತೇವಿ. ಬಟ್ ಅದು ಆಳಸಿತನ ಮುಂದೆ ಭಾಳ ದೊಡ್ಡ ಹಾನಿ ಆಗ್ತೈತಿ. ಮುಂದೆ ರಿಟೈರ್ಡ್ ಆದ್ರೂ ದುಡಿಯೋ ಪರಿಸ್ಥಿತಿ ಬರ್ತೈತಿ. ಆದ ಕಾರಣ ಲೇಜಿನೆಸ್ಸನ್ನು ಬಿಡ್ರಿ. ಇವತ್ತಿಂದ ಬೆಸ್ಟ್ ಟೈಮ್ ಟು ಇನ್ವೆಸ್ಟ್ ಅಂತ ವಾರೆನ್ ಬಫೆಟ್ ಅವ್ರು ಕೇಳ್ರ, ಯಾವ ಟೈಮ್ ಬೆಸ್ಟ್ ಇರ್ತೈತಿ ಹೂಡಿಕೆ ಮಾಡಕ್ಕಂತ. ಅದಕ್ಕೆ ವಾರೆನ್ ಬಫೆಟ್ ಅವ್ರು ಏನು ಆನ್ಸರ್ ಮಾಡಿರಿ, ಇವತ್ತನ ನೀವು ಹೂಡಿಕೆ ಸ್ಟಾರ್ಟ್ ಮಾಡ್ರೆ ಅದ ಬೆಸ್ಟ್ ಟೈಮ್ ಅಂತ ವಾರೆನ್ ಬಫೆಟ್ ಅವ್ರನ್ನ ಹೇಳ್ರ. ಅದ ಕಾರಣ ಲೇಜಿನೆಸ್ಸನ್ನು ಬಿಡ್ಬೇಕಂತ ಹೇಳ್ರ, ಟೈಮ್ ಟು ಟೈಮ್ ಇನ್ವೆಸ್ಟ್ ಮಾಡ್ಬೇಕಾ. ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ಬ್ಯಾಡ್ ಹ್ಯಾಬಿಟ್ಗಳಿಂದ ದೂರಿರಿ. ಬ್ಯಾಡ್ ಹ್ಯಾಬಿಟ್ ಅಂತಂದ್ರೆ ಮತ್ತು ಬೇರೆ ಬೇರೆ ಹ್ಯಾಬಿಟು ಆಗ್ತಾವ, ಬಟ್ ಫೈನಾನ್ಷಿಯಲ್ ಏನಿದು ನಾವು ಕಲಿಯಾತೇವೆ ವೀಕ್ಷಕರ ಎಜುಕೇಷನ್ ಹತ್ರ ಬ್ಯಾಡ್ ಹ್ಯಾಬಿಟ್ ಯಾವ್ದಂತಂದ್ರೆ ಲೋನನ್ನು ತೊಗೊಳೋದ, ಕ್ರೆಡಿಟ್ ಕಾರ್ಡನ್ನು ತೊಗೊಳೋದ, EMIಯನ್ನು ಕಟ್ಕೊಂತ ಹೋಗೋದ, ಹೂಡಿಕೆಯನ್ನು ಬಿಟ್ಟು ಈ ಥರ ಎಲ್ಲ ಮಾಡ್ಕೊಂಡು ಕುಂತ್ರೆ ಅಂತಂದ್ರೆ ಇದು ಒಂದು ಬ್ಯಾಡ್ ಹ್ಯಾಬಿಟ್ ಆಗ್ತೈತಿ. ಇದು ನಿಮ್ಗೆ ಭಾಳ ದೊಡ್ಡ ಪನಿಷ್ ಮಾಡ್ಬೋದು ಫ್ಯೂಚರ್ನಾಗ. ಅದ ಕಾರಣ ಇಂಥ ಬ್ಯಾಡ್ ಹ್ಯಾಬಿಟ್ಗಳಿಂದ ದೂರಿರಿ. ಮತ್ತು ಲಾಸ್ಟ್ ಐದನೇ ಆಬ್ಸ್ಟಿಕಲ್ಸ್ ಯಾವ್ದಂತಂದ್ರೆ ಈಗೋ. ಈಗೋನು ವೀಕ್ಷಕರೇ ಜನರಿಗೆ ಫೈನಾನ್ಷಿಯಲ್ ಫ್ರೀಡಮ್ ಆಗಕ್ಕೆ ಬಿಡಂಗಿಲ್ಲ. ಯಾಕಂತಂದ್ರೆ ಈಗ ಯಾರೇ ಒಬ್ಬರ ಒಂದು ಫೀಲ್ಡ್ನಾಗ ಎಕ್ಸ್ಪರ್ಟ್ ಇದಾರೆ ಅಂತ ತಿಳ್ಕೊರಿ, ಎಕ್ಸಾಂಪಲ್ ಟೀಚರ ತಿಳ್ಕೊರಿ. ಯಾರೇ ಒಬ್ಬರು ಟೀಚರ್ ಇದ್ರಂತಂದ್ರೆ ಅವ್ರ ಮುಂದೆ ಕಲ್ಯಾಕೆ ಹೋಗಂಗಿಲ್ಲ, ಮುಂದೆ ಬೇರೆ ಬೇರೆ ಇದ್ರ ಬಗ್ಗೆ ಕಲಿಯಕ್ಕೆ ಹೋಗಂಗಿಲ್ಲ. ಎಕ್ಸಾಂಪಲ್ ಟ್ರೇಡಿಂಗ್ ಬಗ್ಗೆ ಕಲಿಯಂಗಿಲ್ಲ, ಇನ್ವೆಸ್ಟಿಂಗ್ ಬಗ್ಗೆ ಕಲಿಯಂಗಿಲ್ಲ. ಯಾಕಂತಂದ್ರೆ ಅಲ್ಲಿ ಈಗೋ ಅಡ್ಡ ಬರ್ತೈತಿ. ನಾವು ಆಲ್ರೆಡಿ ಕಲ್ತವ್ರಿದ್ದೇವೆ, ಮತ್ತೇನು ಕಲಿಯೋದ. ಆದ ಕಾರಣ ಈಗೋ ಏನ್ರೆ ಬಂತಂದ್ರೆ ನಿಮಗೆ ಫೈನಾನ್ಷಿಯಲ್ ಫ್ರೀಡಮ್ ಆಗೋ ಕಡೆ ಹೋಗಂಗಿಲ್ಲ. ನೀವು ಯಾವಾಗಿನ ತನಕ ಈಗೋನ ಬಿಟ್ಟು ಕಲ್ಕೊಂಡು ಕಲ್ಕೊಂಡು ಹೋದ್ರಿ ಅಂತಂದ್ರೆ ನೀವು ಖಂಡಿತವಾಗಿ ರೊಕ್ಕ ಮಾಡ್ಬೋದಾ. ಈಗ ನಿಮ್ಕಿಂತ ಸಣ್ಣವ್ ನಾ ಇರ್ಬೋದ, ನಾ ಸಣ್ಣವಿದ್ದೇನೆ, ನನ್ನ ಕಡೆಯಿಂದ ಕಲಿಯೋದಂತ ಏನ್ರ ಈಗೋ ಬಂತಂದ್ರೆ ನೀವು ಇದೇನು ಫೈನಾನ್ಷಿಯಲ್ ಫ್ರೀಡಮ್ ಆಗಲಿ ಅಥವಾ ಏನು ಇನ್ವೆಸ್ಟ್ಮೆಂಟ್ ಬಗ್ಗೆ ಐತೆ ಅದನ್ನ ನೀವು ಕಲಿಯಂಗಿಲ್ಲ. ಅದ ಕಾರಣ ನೀವು ಈ ಹಾದಿನ್ಯಾಗ ಹೋಗ್ಬೇಕಂತಂದ್ರೆ, ಶ್ರೀಮಂತರಾಗೋ ಹಾದಿನ್ಯಾಗ ಹೋಗ್ಬೇಕಂತಂದ್ರೆ ಈಗೋನ ಬಿಡಾಕನ ಬೇಕ. ಈ ಪಾಯಿಂಟನ್ನು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಇದೈತ ಈ ಬುಕ್ನಾಗ ಯುವ 5 ಲೆಸನ್ ಬಗ್ಗೆ ಡೀಟೇಲ್ದಾಗ author ಅವ್ರು ಹೇಳಿರ. ಅತ್ರ ಮೇನ್ ಅಂತಂದ್ರೆ ರಿಚ್ ಡ್ಯಾಡ್ ಅವ್ರು ಹೇಳಿರ. ಇವು ಏನ್ರಿ 5 ಲೆಸನ್ಗಳನ್ನ ನೀವು ನಿಮ್ದು ದೈನಂದಿನ ದಿನಗಳ್ನಾಗ ಅಳವಡಿಸ್ಕೊಂಡ್ರೆ ಅಂತಂದ್ರೆ ನೀವು ಖಂಡಿತವಾಗಿ ಶ್ರೀಮಂತರಾಗ್ಬೋದ. ಮತ್ತು ಇದೇನು ರ್ಯಾಟ್ ರೇಸ್ ಅಂದಾರ, ಆ ರ್ಯಾಟ್ ರೇಸ್ ಏನ್ರಿ, ಜಾಬ್ ಹೋಗೋದ EMI ಕಟ್ಟೋದು, ಜಾಬ್ ಹೋಗೋದ EMI ಕಟ್ಟೋದ, ಆ ರ್ಯಾಟ್ ರೇಸ್ದಿಂದ ಹೊರಗೆ ಬೀಳ್ಬೋದ. ಒಂದು ಚಲೋ ಸಮಾಧಾನ ಸುಖಕರವಾದ ಜೀವನವನ್ನು ನೀವು ತೆಗಿಬೋದಂತ author ಅವರ ಈ ಬುಕ್ನಾಗ ತಿಳಿಸಿದಾರ. ನೋಡ್ರಿ ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಈ ಬುಕ್ದ ಹೆಂಗೆ ಅನ್ಸಿತೀವಿ 5 ಲೆಸನ್ಗಳಂತ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಲೈಕ್ ಮಾಡೋದು ಫ್ರೀ ಇರ್ತೈತಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಫ್ರೀ ಇರ್ತೈತಿ. ನಿಮ್ದು ಈಗೋ ಅನ್ನ ಬಿಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈ ಚಾನಲ್ ಮ್ಯಾಗ ನೀವು ಏನ್ರಿ ಹೊಸದನ್ನ ಕಲಿತೀರಿ ಹೊರತು ಏನೂ ನಿಮ್ಗೆ ಲಾಸ್ ಆಗಂಗಿಲ್ಲ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸೈತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.